ಸಾಧನೆ ಇದು ನನ್ನ ಕತೆ ಪಬ್ಲಿಕ್ ಡಿಮಾಂಡಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬರು ಸಾಧಕರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇವರು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಮೂವತ್ತು ವರ್ಷಗಳಿಂದ ಭರತನಾಟ್ಯಂದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರೇ ಡಾಕ್ಟರ್ ಸಹನಾ ಭಟ್. ಅವರ ಪರಿಚಯ ಹೀಗಿದೆ. ನೆರೆಯ ದಕ್ಷಿಣ ಕನ್ನಡದ ಪುತ್ತಿಗೆಯ ಶ್ರೀಮತಿ ಲಕ್ಷ್ಮೀಪ್ರಭಾ ಮತ್ತು ಶ್ರೀ ನಾರಾಯಣ್ ಭಟ್ ದಂಪತಿಯ ಸುಪುತ್ರಿಯಾಗಿ ಜನಿಸಿದ ಇವರು ಶಿಕ್ಷಣದ ಜೊತೆಗೆ ದೈವಿ ನೃತ್ಯವೆನಿಸಿಕೊಂಡ ಭರತನಾಟ್ಯದಲ್ಲಿ ಆಸಕ್ತಿ ಹೊಂದಿ ಶಾಸ್ತ್ರೀಯವಾಗಿ ಅದನ್ನು ಕಲಿಯುತ್ತಾ ಸಾಗಿದರು. ಸಿರಸಿಯ ಶ್ರೀ ಪ್ರದೀಪ್ ಭಟ್ ಅವರನ್ನು ವಿವಾಹವಾಗಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಾಟ್ಯಾಂಜಲಿ ಸ್ಥಾಪಿಸಿದರು. ಆರಂಭದಲ್ಲಿ ಶಿವಮೊಗ್ಗದ ಶ್ರೀ ರವಿ ದಾತರ್ ಅವರಲ್ಲಿ ಹಾಗೂ ತದನಂತರ ಚೆನ್ನೈ ಶ್ರೀಮತಿ ನಿರ್ಮಲಾ ನಾಗರಾಜ್ ಅವರಲ್ಲಿ ಭರತನಾಟ್ಯವನ್ನು ಕಲಿತು ಇವರು ಅದಕ್ಕೆ ಪೂರಕವಾದ ಕೂಚಿಪುಡಿ ಮತ್ತು ಮೋಹಿನಿಯಾಟ್ಟಂ ನೃತ್ಯ ಕಲಿ ಶಿಕ್ಷಣವನ್ನು ಕೇರಳ ಮತ್ತು ಚೆನ್ನೈನಲ್ಲಿ ಪೂರೈಸಿದರು. ಅಲ್ಲದೆ Diploma in Electronics and Communication ಪೂರೈಸಿರುವ ಇವರು ಅಪರೂಪದ ಸಾಧಕರು. ತಮ್ಮ ಸಂಸ್ಥೆಯ ಮೂಲಕವಾಗಿ ಹಲವಾರು ವಿದ್ಯಾರ್ಥಿಗಳಿಗೆ ನೃತ್ಯ ಶಿಕ್ಷಣ ನೀಡುತ್ತಾ ವಿವಿಧ ಗೋಷ್ಠಿ ಕಾರ್ಯಾಗಾರ ಮತ್ತು ಸಮ್ಮೇಳನಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಳ್ಳುತ್ತಾ ದೇಶ ವಿದೇಶಗಳಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ನೀಡುತ್ತಾ ಕಿವುಡ, ಮೂಕ ಹಾಗೂ ವಿಕಲಚೇತನರಿಗೂ ಕಲಿಸುತ್ತಾ ಹುಬ್ಬಳ್ಳಿ, ಧಾರವಾಡ, ಸಿರ್ಸಿ, ಬೆಂಗಳೂರುಗಳಲ್ಲಿ ಶಾಖೆಗಳನ್ನು ಹಾಗೂ ಫ್ರಾನ್ಸ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಉಪಶಾಖೆಗಳು ಹೊಂದಿರುತ್ತಾರೆ. ಫ್ರಾನ್ಸ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಉಪಶಾಖೆಗಳನ್ನು ಹೊಂದಿರುತ್ತಾರೆ. ವಿವಿಧ ಪ್ರಶಸ್ತಿ ಪುರಸ್ಕಾರ ಸಮಾರಂಭಗಳಿಗೆ ಭಾಜನರಾಗಿರುತ್ತಾರೆ. ಭರತನಾಟ್ಯದ ಪವಿತ್ರತೆಯನ್ನು ಇಟ್ಟುಕೊಂಡೇ ಅದರ ಸೌಂದರ್ಯವನ್ನು ಹೆಚ್ಚಿಸಿಕೊಂಡು ಆಕರ್ಷಕ ರೂಪಗಳನ್ನು ರಚಿಸಿ ನಿರ್ದೇಶಿಸಿ ಪ್ರದರ್ಶನ ನೀಡುತ್ತಾ ಭರತನಾಟ್ಯನೇ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವ ಇವತ್ತಿನ ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸಹನಾ ಭಟ್ ಅವರು. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ पङ्कजवासिनी देवसुपूजित सद्गुणवर्षिणी शान्तियुते।
ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಡಿಮಾಂಡಿನ ಸಾಧನೆ ಇದು ನನ್ನ ಕತೆ ಇವತ್ತಿನ ಒಂದು ಸಾಧನೆ ಸಂಚಿಕೆಯಲ್ಲಿ ಮತ್ತೊಬ್ಬರ ಸಾಧಕರ ಜೊತೆ ನಾವಿದ್ದೀವಿ. ಸೊ ಈ ಒಂದು ಸಂಚಿಕೆಯಲ್ಲಿ ನಮ್ ಜೊತೆಗೆ ಆ, ನೃತ್ಯ ಕಲಾವಿದರಾದಂತಹ, ಅಂದ್ರೆ ಭರತನಾಟ್ಯದಲ್ಲಿ ತಮ್ಮದೇ ಆದಂತಹ ಒಂದು ಹೆಸರನ್ನ ಮಾಡಿರುವಂತಹ, ಮೂವತ್ತು ವರ್ಷಗಳಿಂದ ಭರತನಾಟ್ಯದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿರುವ ಡಾಕ್ಟರ್ ಸಹನಾ ಭಟ್ ಅವರು ನಮ್ ಜೊತೆಗಿದ್ದಾರೆ. ಮೊದಲಿಗೆ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸಹನಾ ಭಟ್ ಅವ್ರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತು, ಆದ್ರೆ ವಿಶೇಷವಾಗಿ ಇದು ನನ್ನ ಕತೆ, ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮಕ್ಕೆ ಒಂದು ವಿಶೇಷ ಸಂಚಿಕೆ ಅವ್ರ ಜೊತೆಗೆ ಮಾಡ್ತಾ ಇದ್ದೀವಿ. ಈ ಒಂದು ಭರತನಾಟ್ಯದಲ್ಲಿ ಕ್ಷೇತ್ರದಲ್ಲಿ ಅವ್ರು ಹೇಗ್ ಬಂದ್ರು, ಹೇಗ್ ಈ ಒಂದು ಫೀಲ್ಡ್ ಹೇಗೆ ಶುರುವಾಯ್ತು ಅಂತ ಅವ್ರ ಜೊತೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಅವ್ರ ಜೊತೆ ಮಾತಾಡೋಣ ಬನ್ನಿ. ಮ್ಯಾಮ್, ಈ ಒಂದು ಸಾಧನೆ ನನ್ನ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ ಮೊಟ್ಟ ಮೊದಲಿಗೆ ಸಹನಾ ಭಟ್ ಅವರ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತಾರೆ.
ಆ, ಮೊದಲನೇದಾಗಿ ಸ್ವಾಗತಕ್ಕೆ ಧನ್ಯವಾದ.
Thank you ma'am.
ಆ, ಈ ಒಂದು ಇದು ನನ್ನ ಕತೆ, ಸಾಧ ಸಾಧನೆ ನನ್ನ ಕಥೆಯ ಈ ಒಂದು ನಿಮ್ಮ ಕಾರ್ಯಕ್ರಮಕ್ಕೆ ಸದಾ ಯಶಸ್ಸಾಗ್ಲಿ ಅಂತ ಬಯಸ್ತೀನಿ.
ನನ್ನ ಕತೆ. Thank you.
ಆ ನನ್ನ ಪರಿಚಯ ಅಂತಂದ್ರೆ ನಾನು ಸಹನಾ ಭಟ್ ಅಂತ. ಆ ಮೂಲತಃ ಮೂಡುಬಿದ್ರೆಯ ಪುತ್ತಿಗೆ ಸೋಮನಾಥೇಶ್ವರ ದೇವಸ್ಥಾನದ ಪೂಜೆ ಮನೆತನದ ಆ ಪುತ್ತಿಗೆ ನಾರಾಯಣ್ ಭಟ್ ಮತ್ತು ಲಕ್ಷ್ಮೀ ಪ್ರಭಾ ದಂಪತಿಗಳ ಮೊದಲನೇ ಸುಪುತ್ರಿ, Padubettu family.
Okay. Hmm hmm
ಆ ಅಲ್ಲಿಂದ ಆರಂಭ ಆಗಿದೆ ಬಹುಶಃ ನನ್ನ ನೃತ್ಯದ ಒಂದು ಜೀವನ ಅಂತ ಹೇಳ್ಬಹುದು.
S
ನಾನ್ ಚಿಕ್ಕದಿರುವಾಗ ರೇಡಿಯೋದಲ್ಲಿ ವಾಲ್ಯೂಮ್ ಸೌಂಡ್ ಅನ್ನ ಕೇಳಿ ರಿದಮ್ಮಿಗೆ ತಕ್ಕನಾಗೆ ಆ, ಕೈಕಾಲನ್ನ ಆಡಿಸ್ತಿದ್ದೆ ಅಂತ ನಮ್ ತಂದೆ ತಾಯಿ ತುಂಬಾ ಪ್ರೀತಿಯಿಂದ ಕರ್ಕೊಂಡೋಗಿ ನೃತ್ಯ ತರಗತಿಗಳಿಗೆ ನನ್ನನ್ನ ಸೇರ್ಸಿದ್ರು ಅಂತ ಹೇಳ್ತಾರೆ.
hmm hmm hmm
ಬಹುಶಃ ಅವರ ಇನಿಷಿಯೇಟಿವ್, ಅವರ ಇಂಟ್ರೆಸ್ಟ್. ನನ್ನ ಅಜ್ಜ ಕೂಡ ಒಂದು ಉತ್ತಮ ಕಲಾವಿದರಾಗಿದ್ದವರು ತುಂಬಾ ಮುಂಚೆ.
hmm hmm hmm
ಆ ಒಳ್ಳೆ ನರ್ತಕ ಹೌದು, ನಾಟಕಕಾರ ಹೌದು.
okay.
ಆ ತುಂಬಾ ಹಿಂದೆ ಅವರು ಮೂವಿಯನ್ನು ಕೂಡ ಮಾಡಿದ್ರು ಅಂತ ಹೇಳ್ತಾರೆ, ಬಟ್ ತುಂಬಾ ಹಿಂದಿನ ಮಾತದು.
Hmm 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 ಹಾಂ
ಅಜ್ಜ, ಅಮ್ಮನಪ್ಪ, ಆ ಬಹುಶಃ ಅವರೆಲ್ಲರ ಇದ್ರಿಂದಾಗಿ ನನ್ಗೆ ಈ ಕಲೆ ಒಲ್ದು ಬಂದಿದೆ ಅಂತ ಅನ್ಸುತ್ತೆ. ಆ ಇದೇ ತರ ಕ್ಲಾಸ್ಗಳಿಗೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಶಿವಮೊಗ್ಗ ಶ್ರೀ ರವಿದಾತರವರಲ್ಲಿ ನನ್ನ ಪಾಠ ಆರಂಭ ಆಗಿರೋದು.
ಹ್ಮ್ ಹ್ಮ್
ನಾನ್ ಬಹುಶಃ ಅವಾಗ ಐದ್ ಅಥವಾ ಆರನೇ ವಯಸ್ಸಿರಬಹುದು ನನ್ಗೆ.
ಓಹೋ ಹೋ ಓಕೆ.
ಶಿವಮೊಗ್ಗದಲ್ಲಿದ್ವಿ, ಕ್ಯಾಂಪ್ಕೋದಲ್ಲಿ ನಮ್ ತಂದೆ ವರ್ಕ್ ಮಾಡ್ತಿದ್ರು ಆಗ.
ಹ್ಮ್ ಹ್ಮ್ ಹ್ಮ್
ಆ ಅಲ್ಲಿಂದ ಕ್ಲಾಸಸ್ಸಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತಂದೆ ತಾಯಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಆ ತುಂಬಾ ಕ್ಲಾಸ್ಗಳಿಗೆ ಕರ್ಕೊಂಡು ಹೋಗಿದ್ದಾರೆ. ಪ್ರತಿ ಕಾರ್ಯಕ್ರಮಕ್ಕೆ ಇರಬಹುದು, ಎಕ್ಸಾಮ್ಗಳಿಗಿರ್ಬಹುದು, ಶ್ರದ್ಧೆಯಿಂದ ನನ್ಗೆ ಬೇ ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಓಕೆ ಓಕೆ ಓಕೆ.
ಇದು ನಂದು ಬೇಸಿಕ್ ಅಂತ ಹೇಳ್ಬೋದು, ಅಂದ್ರೆ ಕಲಿಕಾ ಕ್ರಮ.
ಹ್ಮ್ ಹ್ಮ್ ಹ್ಮ್
ಮುಂದೆ ಅಪ್ಪನಿಗೆ ಟ್ರಾನ್ಸ್ಫರೇಬಲ್ ಜಾಬ್, ಟ್ರಾನ್ಸ್ಫರ್ ಆಗಿ ಆಗಿ ನಾನು ಸಿರ್ಸಿಗೆ ಬಂದೆ.
ಹ್ಮ್
ಆ ಕಡೆ ಕಲಿಯುವ ಕ್ರಮನೂ ಮುಂದೆ ಬರಿತಾ ಬಂತು. ಸಿರ್ಸಿಯಲ್ಲಿ ಬಂದ್ಮೇಲೆ ಸಿರ್ಸಿಗೆ ಬರುವಾಗ ಸೀನಿಯರ್ ವಿದ್ವತ್ನ ಹಂತ ಬಂತು. ಅಷ್ಟೊತ್ತಿಗೆ ನಾನು electronics and communication diploma R N Shetty polytechnic ಸಿರ್ಸಿಯಲ್ಲಿ ಓದ್ತಾ ಇದ್ದೆ.
ಓಕೆ.
ಇದಾದ ನಂತರ ಪ್ರದೀಪ್ ಭಟ್ ಅಂತ ಕೌಲ್ಕಟ್ಟು ಫ್ಯಾಮಿಲಿ, ಅವರೊಟ್ಟಿಗೆ ನನ್ನ ಮದುವೆ ಫಿಕ್ಸ್ ಆಯ್ತು.
ಹ್ಮ್ ಹ್ಮ್ ಮದುವೆ ಆಯಿತು. ಓಕೆ
ಆ ಕಲೆಯನ್ನ ತಂದೆ ತಾಯಿ ತುಂಬಾ ಪ್ರೀತಿಯಿಂದ ಕಲ್ಸಿದ್ರೆ ಅದನ್ನ ಒಂದು ಉತ್ತಮ ರೂಪ ಕೊಟ್ಟು ಬೆಳಕಿಗೆ ತರ್ಲಿಕ್ಕೆ ಆ, ನನ್ನ ಗಂಡನ ಮನೆಯವ್ರು ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಓಕೆ ಓಕೆ ಓಕೆ
ಬಹುಶಃ ನನ್ನ ಕೆಲಸ ಹೇಳೋದ್ಕಿಂತ ಹೆಚ್ಚಾಗಿ ನಮ್ಮ ಕೆಲಸ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಹ್ಮ್ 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 great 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 okay ಹ್ಮ್ ಹ್ಮ್
ನಮ್ ನಾವಿಬ್ರು ಒಟ್ಟಿಗೆ ಮಾಡಿದ್ದೇವೆ ಪ್ರತಿಯೊಂದು. ಅತ್ತೆ ಮಾವ ಸಜೆಷನ್ಸ್ ಕೊಟ್ರು, ಆಶೀರ್ವಾದ ಮಾಡಿ ಬೆಳೆಸ್ಲಿಕ್ಕೆ ಪ್ರೋತ್ಸಾಹ ಕೊಟ್ರೆ, ನೃತ್ಯ ನಾನ್ ಮಾಡ್ತಿರ್ಬೋದು, ಆದ್ರೆ ಅದರ ಪದಗತಿ, ಅದರ ಪಾದಗತಿ ಏನಿದೆ, ಅದರ ಸದ್ದು ಎಲ್ಲ ನಮ್ಮ ಮನೆಯವ್ರದ್ದು.
ಹಿಂದೆ.
ಅವ್ರು ಏನ್ ಕೂಡ್ಕೊಂಡ್ ಬಂದ್ ಕೊಟ್ಟಿದ್ದಾರೆ ನನ್ಗೆ, ಅದನ್ನ ನಾನು ಮುಂದುವರಿಸ್ತಾ ಬಂದಿದ್ದೇನೆ.
ಎಸ್, ಓಕೆ. ಸೊ ಇದು ಪರಿವಾರದ ಒಂದು ಪರಿಚಯ ಆದ ತಕ್ಷಣ ನಿಮಗೆ ಒಂದು ಕ್ಲಾಸಿಕಲ್ ಡಾನ್ಸೇ ಮಾಡಬೇಕು, ಒಂದು ಭರತನಾಟ್ಯದಲ್ಲಿ ಡಾನ್ಸ್ ಮಾಡಬೇಕು, ಹುಬ್ಳಿಯಲ್ಲಿ ಬಂದು ಮೊಟ್ಟ ಮೊದಲು ಕ್ಲಾಸಲ್ಲಿ ಎಲ್ಲಿ ಎಲ್ಲಿಂದ ಹೇಗೆ ಸ್ಟಾರ್ಟ್ ಆಯಿತು, ಕ್ಲಾಸ್ ಮಾಡಬೇಕು, ನನ್ನ ಮಕ್ಕಳನ್ನ ಈ ಒಂದು ತರಬೇತಿಯನ್ನು ಕೊಡಬೇಕು ಅನ್ನೋ ಅನಿಸ್ತು ಯಾವಾಗ ನಿಮಗೆ?
ಮೂಲ ನಾನು ಸಿರ್ಸಿಯಲ್ಲಿ ಪಾಠಗಳನ್ನು ಆರಂಭ ಮಾಡಿದ್ದು ನೈನ್ಟೀನ್ ನೈನ್ಟಿ ಸೆವೆನ್ ಅಂತ ಹೇಳ್ಬೋದು, ನೈನ್ಟಿ ಸಿಕ್ಸ್ ನೈನ್ಟಿ ಸೆವೆನ್.
ಹ್ಮ್
ನಾವಲ್ಲಿದ್ದಾಗ ನಾನು ಕಾಲೇಜಿಗೆ ಹೋಗುವಾಗ ನನ್ನ ಪ್ರಾಕ್ಟೀಸಿಗೆ ಅನುಕೂಲ ಆಗ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ ಆಚೆ ಈಚೆ ಮನೆಯವರು ಒಟ್ಟು ಸೇರಿ ಕ್ಲಾಸಿಗೆ ಬರ್ತಿದ್ರು. ನನ್ನ ತಂಗಿರು ಫಸ್ಟ್ ಸಪ್ನ ಮತ್ತೆ ಸೌಮ್ಯ ಅಂತ, ಅದ್ರೊಟ್ಟಿಗೆ ನಮ್ಮ ನೇಬರ್ ಸುಪ್ರೀತಾ ಮತ್ತೆ ದೀಪಾ ಅಂತ ಸೇರ್ಕೊಂಡು ನಾವು ಒಂದು ಪ್ರಾಕ್ಟೀಸ್ ಸೆಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಓಕೆ. ಹ್ಮ್
ಅದು ಕ್ಲಾಸ್ ಆರಂಭ ಆಯ್ತು. ಅದಾದ ನಂತರ ಹುಬ್ಳಿಯಿಂದ, ಯಲ್ಲಾಪುರದಿಂದ, ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಯೊಂದು ಊರಿಂದ ನನ್ಗೆ ತರಗತಿಗಳಿಗೆ ಕೇಳಲಿಕ್ಕೆ ಆರಂಭ ಮಾಡಿದ್ರು, ಬಂದ್ ಕ್ಲಾಸ್ ತಗೊಳ್ತೀರಾ ಅಂತ.
ಹ್ಮ್ ಓಕೆ
ಅದಾದ ನಂತರ ಆಟೋಮೆಟಿಕ್ ಹುಬ್ಳಿಗೆ ಬರ್ಲಿಕ್ಕೆ ಶುರು ಮಾಡಿದೆ. ಹುಬ್ಳಿಯಿಂದ ಶರಣ್ಯ ರಾವ್ ಫಸ್ಟ್ ಸ್ಟೂಡೆಂಟ್, ಮತ್ತೆ ಕೃಷ್ಣ ನಾಯಕ್ ಅಂತ ಒಂದು ಸ್ಟೂಡೆಂಟ್, ಇವರಿಬ್ರು ನನ್ನನ್ನು ಹುಡ್ಕೊಂಡು ಸಿರ್ಸಿಗೆ ಬಂದು ಕಲೀಲಿಕ್ಕೆ ಆರಂಭ ಮಾಡಿದ್ರು.
ಓಕೆ ಹ್ಮ್
ಬಹುಶಃ ಅವರ ಒಂದು ಒತ್ತಾಯದ ಮೇರೆಗೆ ನಾನು ಹುಬ್ಳಿಗೆ ಬರ್ಲಿಕ್ಕೆ ಶುರು ಮಾಡಿದೆ.
ಓಕೆ.
ವಾ ಮೊದ್ಲು ಹದಿನೈದು ದಿನಕ್ಕೊಮ್ಮೆ ಬಂದೆ, ನಂತರ ವಾರಕ್ಕೊಮ್ಮೆ ಬಂದೆ.
ಹ್ಮ್
ಅದಾದ ನಂತರ ಚಿಕ್ಕ ಮಕ್ಳಿಗೆ ನಾನು ಅಡ್ಮಿಷನ್ ತಗೊಳ್ತಿರ್ಲಿಲ್ಲ. ಅಂದ್ರೆ ಮುಂದ್ ಬರುವ ದಿನಗಳಲ್ಲಿ ಹುಬ್ಳಿಲಿ ಹೇಗೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಆದ್ರೆ ಒಂದ್ ಸ್ಟೂಡೆಂಟ್ ಗೌರಿ ಅಂತ, ಅವ್ರ ಅಮ್ಮ ಅಪ್ಪ ಎಷ್ಟೇ ದಿನ ಇರ್ಲಿ ನೀವೇ ಕ್ಲಾಸ್ ತಗೊಳ್ಳಿ ಅಂತ ಒಂದ್ ಮೂರು ವರ್ಷದ ಮಗುವಿಂದ ನನ್ನ ಹತ್ರ ಕರ್ಕೊಂಡ್ ಬರೋದು, ಕೂರ್ಸಿ ವಾಪಸ್ ಕರ್ಕೊಂಡ್ ಹೋಗೋದು ಮಾಡ್ತಿದ್ರು. ಅನಿವಾರ್ಯವಾಗಿ ನಾನು ಅವ್ರಿಗೆ ಪಾಠ ಆರಂಭ ಮಾಡಿ ಇವತ್ತು ಹುಬ್ಳಿ ನನ್ಗೆ ಎಲ್ಲಾ ಕೊಟ್ಟಿದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಪಡ್ತೀನಿ.
ಹೇಳ್ಬೇಕಾಗುತ್ತೆ. ಓಕೆ ಓಕೆ ಗ್ರೇಟ್ ಗ್ರೇಟ್
ಆ ಸಿದ್ಧಾರೂಢ ಮಠದ ಆಶೀರ್ವಾದ.
ಆಶೀರ್ವಾದ.
ಆ ಹುಬ್ಳಿಯಲ್ಲಿ ಇವತ್ತು ಸಂಪೂರ್ಣವಾಗಿ ಸೆಟ್ಲ್ ಆಗಿದ್ದೀನಿ.
Yes yes yes
ಉತ್ತಮವಾದಂತ ಕ್ಲಾಸ್ ಇದೆ, ಸಾಕಷ್ಟು ಜನ ಶಿಷ್ಯವೃಂದರಿದ್ದಾರೆ.
okay. ಹ್ಮ್ ಹ್ಮ್ ಬಹಳಷ್ಟು ಈಗಾಗಲೇ ನಾವು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಂದ್ರೆ ಬಹಳ ಸಾವಿರಾರು ಮಕ್ಕಳು ನಿಮ್ಮ ಹತ್ರ ತರಬೇತಿಯನ್ನು ಪಡ್ಕೊಂಡಿದ್ದಾರೆ.
ಹೌದು ಹೌದು.
ಸೊ ವಿಶೇಷವಾಗಿ ಯಾವ ರೀತಿಯ ಬಿರುದುಗಳನ್ನ ತಾವು ಪಡ್ಕೊಂಡಿದ್ದಾರೆ ಮೇಡಮ್? ಸರ್ಕಾರದಿಂದ ಏನಾದರೂ ನಿಮಗೆ ಸಹಕಾರ ಯಾವುದು ಸಿಕ್ಕಿದೆಯಾ ಸರ್ಕಾರದಿಂದ? ಯಾವುದು?
ಸರ್ಕಾರದಿಂದ ಸಹಕಾರ ಅಂದ್ರೆ ನಾವು ಸಂಸ್ಥೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಕನ್ನಡ ಸಂಸ್ಕೃತಿ ಇಲಾಖೆ ಇರಬಹುದು, ಮಿನಿಸ್ಟರ್ ಆಫ್ ಕಲ್ಚರ್ ಇರಬಹುದು, ಅದೆಲ್ಲ ವಿಷಯಗಳನ್ನ ನನ್ನ ಪತಿದೇವರು ನೋಡ್ಕೊಂಡ್ರು ಕೂಡ ಅಲ್ಲಿಂದ ನಮ್ಗೆ ಕಾರ್ಯಕ್ರಮಕ್ಕೆ ಆ ನಿರೀಕ್ಷೆಗೆ ತಕ್ಕ ಮಿನಿಮಮ್ ಅಂತ ಹೇಳ್ಬೋದು ಸಹಕಾರ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಸರ್ಕಾರದ ಅಡಿಯಲ್ಲಿ ನಾವು ಕೆಲಸ ಇಷ್ಟೊಂದು ಕಲ್ಚರಲಿ ಡೆವಲಪ್ ಮಾಡುವಾಗ ಆ ಅವರ ಸಹಕಾರವನ್ನ ತಗೊಂಡು ಕೂಡ ನಾವು ಎಷ್ಟೊಂದು ಕಾರ್ಯಕ್ರಮಗಳನ್ನ ಈ ಹಿಂದೆ ಕೂಡ ಮಾಡಿದ್ದೇವೆ, ಈಗಲೂ ಮಾಡ್ತಾ ಇದ್ದೇವೆ.
ಹೌದು. ಓಕೆ.
ಬಹುಶಃ ನಾನು ಬೆಳೆಯುವ ಸಂದರ್ಭದಲ್ಲಿ ಶಿರ್ಸಿಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಂಗಳ ನಾಯ್ಕ್ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರು.
ಹ್ಮ್
ಅವರ ಒಂದು ಕಾರ್ಯಕ್ರಮದ ಅಡಿ ಕಾರ್ಯಕ್ರಮದ ಲಿಸ್ಟ್ ನ ಅಡಿಯಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳನ್ನ ನಮ್ಗೆ ಅವಕಾಶಗಳನ್ನ ಕೊಟ್ಟು ಆ ನಮ್ಮನ್ನ ಬಹುಶಃ ಕಲೆಯಲ್ಲಿ ಹೊಸತನವನ್ನ ಕೊಡುವ ಪ್ರಯತ್ನ ಮಾಡುವಂತ ಅವ್ರು ನನ್ಗೆ ತೊಡಗಿಸಿದ್ರಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಹದಿನೈದು ದಿನಕ್ಕೊಮ್ಮೆ ಏನೋ ಒಂದ್ ಕಾರ್ಯಕ್ರಮದಲ್ಲಿ ನಮ್ಗೆ ಇಂಥದ್ದೇ ನೃತ್ಯ ರೂಪಕ ಬೇಕು, ನಿನ್ ಕರ್ನಾಟಕದ ಮೇಲೆ ಮಾಡು, ದೇಶದ ಮೇಲೆ ಏನಾದ್ರೂ ಮಾಡು, ಅಥವಾ ಇಂಥ ಒಂದು ಸ್ಟೋರಿಯನ್ನ ತೆಗೆದುಕೊಂಡ್ ಮಾಡು ಅಂತ ಹೇಳಿ ಪ್ರೇರೇಪಿಸ್ತಿದ್ರು.
ಹ್ಮ್ ಹ್ಮ್
ಇಂಥ ಕಾರ್ಯಕ್ರಮಕ್ಕೆ ಅದರ ಅವಶ್ಯಕತೆ ಇದೆ ಅಂತ. ಅವಾಗ ಆ ಅನಿವಾರ್ಯವಾಗಿ ನಾನು ಅದರ ಕಡೆ ಗಮನ ಕೊಟ್ಟು ಡೆವಲಪ್ ಮಾಡ್ಕೊಳ್ತಾ ಇದ್ದೆ. ಇದೆಲ್ಲ ಬಹುಶಃ ninety seven, ninety eight, ninety nine, two thousand, two thousand one ನಿಂದ ಒಂದು ಟೂ ತೌಸಂಡ್ ಫೋರ್ ವರೆಗಿನ ಪಯಣ ಅಂತ ಹೇಳ್ಬಹುದು.
ಹ್ಮ್ ಹ್ಮ್ ಹ್ಮ್
ಆಗ ನನ್ಗೆ ಸರ್ಕಾರದ ಒಂದು ಸಹಾಯ ಈ ಕಾರ್ಯಕ್ರಮದ ಮೂಲಕ ಖಂಡಿತ ದೊರೆತಿದೆ.
ಹೌದು.
ಇನ್ನು ಆ, ನೀವು ಕೇಳಿದಾಗೆ ಬಿರುದುಗಳಿಗೆ ಬಂದ್ರೆ ಹಲವಾರು ಸಂಘ ಸಂಸ್ಥೆಗಳು ಗೌರವಿಸಿದ್ದಾರೆ.
ಹ್ಮ್ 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 ಹ್ಮ್
ಆರ್ಯಭಟ ಇರಬಹುದು, ಆಮ್ ಕಲಾ ತಪಸ್ವಿ ಅಂತ ಬೆಂಗಳೂರಿನ ಕೆಲವು ಸಂಸ್ಥೆಗಳಿರಬಹುದು, ಅಭಿನಯ ಆ ಶಾರದೆ ಅಂತ ಧಾರವಾಡದಲ್ಲಿ ಒಂದು ಸಂಸ್ಥೆಯವರು ಇರಬಹುದು. ಆಮೇಲೆ ತುಂಬಾ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯವರು ಕಳೆದ ವರ್ಷ ಅಷ್ಟೇ ಧೀಮಂತ ಪ್ರಶಸ್ತಿ, ರಾಜ್ಯೋತ್ಸವದಲ್ಲಿ ನೀಡ್ತಕ್ಕಂತ ಧೀಮಂತ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ದಾರೆ.
ಖಂಡಿತ. ಹ್ಮ್ ಹ್ಮ್
ಆ ಇತ್ತೀಚೆಗಷ್ಟೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಹವ್ಯಕ ಸಾಧಕ ರತ್ನ ಅಂತ ಕೂಡ ಆ ನೀಡಿ ಗಮ್ ಗೌರವಿಸಿದ್ದಾರೆ.
ಹ್ಮ್ ಕೊಟ್ಟಿದ್ದಾರೆ. ಹ್ಮ್
ಇದೊಂದು ಆ ತುಂಬಾ ನಮ್ಮ ಕಲೆಗೆ ಕೊಟ್ಟಂತಹ ಗೌರವ, ನಮ್ಮ ಜವಾಬ್ದಾರಿನ ಹೆಚ್ಚಿಸಿದಂತಹ ಸಂದರ್ಭ ಕೂಡ.
ಹ್ಮ್ Okay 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 yes great. So ಇನ್ನೂ ಬಹಳಷ್ಟು ಬಿರುದುಗಳನ್ನು ನೀವು ಪಡ್ಕೋಬೇಕಂತ ನಾವು ಕೂಡ ಹಾರೈಸ್ತೀವಿ ಮೇಡಮ್. ಒಂದು ನಮ್ಮ ವಿಶೇಷವಾಗಿ ಒಂದು ಸಾಧನೆ ಇದು ನನ್ನ ಕತೆ, ಒಂದು ವಿಶೇಷ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ಸಿಹಿ ಘಟನೆ ಕಹಿ ಘಟನೆ ಅಂತ ಒಂದು ನಮ್ದು ಕಾನ್ಸೆಪ್ಟ್ ಬರುತ್ತೆ.
ಆ
ನಿಮ್ ಜೊತೆ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಸಿಹಿ ಘಟನೆ ಕಹಿ ಘಟನೆ ನಡೆದಿರುತ್ತೆ. ಸೊ ನಮ್ಮ ವೀಕ್ಷಕರ ಜೊತೆ ನಿಮ್ಮ ಈ ಒಂದು ಫೀಲ್ಡಿಗೆ ಬಂದಾಗ ಒಂದು ನಿಮ್ ಜೊತೆ ನಡೆದಂತಹ ಕಹಿ ಘಟನೆ ಸಿಹಿ ಘಟನೆ ಕೂಡ ದಯವಿಟ್ಟು ಹಂಚ್ಕೋಬೇಕಾಗಿತ್ತು.
ಸಿಹಿ ಘಟನೆಗಳ ಸಾಕಷ್ಟು ವಿಷಯದ ಮಧ್ಯೆ ಕಹಿ ಘಟನೆಗಳನ್ನ ಕೆಲವು ಮರಿತೇವೆ ನಾವು. ಆದ್ರೂ ಕೂಡ ಕಹಿ ಘಟನೆಗಳು ಬಹುಶಃ ನಾವು ಸ್ವಲ್ಪ ಸ್ವಲ್ಪ ಹೇಳಿದ್ರೆ ಆ ಮುಂಬರುವ ಒಂದು ಕಲಾವಿದರಿಗೆ ಬಹುಶಃ ಒಂದು ಇನ್ಸ್ಪಿರೇಷನ್ ಸಿಗಬಹುದೇನೋ.
ಖಂಡಿತ ಖಂಡಿತ.
ಯಾಕಂದ್ರೆ ಕಲಾವಿದರ ತಕ್ಷಣ ಅದು ಆ, ಇದೇ ಇರುತ್ತೆ.
ಆ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಸೊ ದಯವಿಟ್ಟು ನಮ್ಮ
ಕೆಲವು ಕಹಿ ಘಟನೆಗಳಂದ್ರೆ ಮುಂಚೆ ಮೊದಲನೇ ಸರ್ತಿ ಕ್ಲಾಸ್ಗಳನ್ನ ಆರಂಭ ಮಾಡುವಾಗ ಸ್ವಾಭಾವಿಕ ಯಾರಿಗೂ ಟ್ರಸ್ಟ್ ಇರೋದಿಲ್ಲ.
ಹ್ಮ್
ನಮ್ಗೆ ಜಾಗಕ್ಕಾಗಿ ನಾವು ಗಂಡ ಹೆಂಡತಿ ಎಷ್ಟೋ ಸತಿ ಜಾಗಗಳಿಗೆ ಅಲ್ದಿದ್ದಿದೆ.
ಹ್ಮ್ ಹ್ಮ್
ಅಥವಾ ಪ್ರಥಮ ಫಾರಿನ್ ಕಾರ್ಯಕ್ರಮದಲ್ಲಿ ಅಂದ್ರೆ ಒಂದು ಬೇರೆ ದೇಶದಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡುವ ಮೊದಲನೇ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಾವೊಂದು ಮ್ಯಾಪ್ನಲ್ಲಿ ಚಿಕ್ಕದಾಗಿ ಕಾಣುವುದು ಅಂತ ಅವ್ರಿಗೆ ಕಾಣ್ತದೆ, ಸಿರ್ಸಿ ಇರ್ಬಹುದು ಅಥವಾ ಆತರ ಅಲ್ಲಿಂದ ಬಂದಿದ್ದಾರೆ ಅಂದ್ರೆ ಯಾವ ಕಲಾವಿದ್ರು ಹೇಗ್ ಮಾಡಬಹುದು ಅಂತಕ್ಕಂತಹ ಒಂದು ಮೊದಲ ನೋಟ ಇರಬಹುದು.
ಹೌದು ಹೌದು
ಕಾರ್ಯಕ್ರಮ ಮುಗ್ದ ನಂತರ ತುಂಬಾ ಸಂತೋಷ ಪಟ್ಟು ಮುಂದೆ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದ್ದಾರೆ. ಇದು ಕೆಲವೊಂದಿಷ್ಟು ಕಹಿ ಘಟನೆಗಳಿರ್ಬಹುದು. ಕೆಲವೊಮ್ಮೆ ಕ್ಲಾಸ್ನಲ್ಲಿ ಕೆಲವೊಂದ್ಸತಿ, ಯಾಕೆಂದ್ರೆ ಆರಂಭದ ದಿನಗಳಲ್ಲಿ ನಾವು ಪಾಠಗಳನ್ನ ಆರಂಭ ಮಾಡುವಾಗ ಹಲವಾರು ಪಾಲಕರಿಗೆ ಮೊದಲನೇ ಸರ್ತಿ ನಮ್ಮ ಹತ್ರ ಟ್ರಸ್ಟ್ ಇರೋದಿಲ್ಲ.
ಖಂಡಿತ ಖಂಡಿತ ಹೌದು
ಚಿಕ್ಕವರು ಇವ್ರಿಗೇನ್ ಬರುತ್ತೆ, ಯಾಕೆಂದ್ರೆ ಸ್ವಾಭಾವಿಕ ನೃತ್ಯ ಕ್ಷೇತ್ರ ಅಂದ ತಕ್ಷಣ ಸಾಕಷ್ಟು ದೊಡ್ಡ ಸಮುದ್ರ.
ಹೌದು ಹೌದು
ನೃತ್ಯದಲ್ಲಿ ಹೆಸರುವಾಸಿಯನ್ನ ಮಾಡಿದಂತಹ ಕಲಾವಿದ್ರು, ಹಿರಿಯ ಕಲಾವಿದ್ರು ತುಂಬಾ ಇದ್ದಾರೆ. ನಾವು ನಡೆಸ್ಕೊಂಡು ಹೋಗುವಾಗ ಆ ಟ್ರಸ್ಟ್ ಇಶ್ಯೂಸ್ ಬಂದೇ ಬರುತ್ತೆ. ಸೊ ಅದನ್ನೆಲ್ಲ ಎದುರಿಸ್ತಕ್ಕಂಥದ್ದು. ಆಮೇಲೆ ಒಂದು ದೊಡ್ಡ ಗುಂಪನ್ನ ತೆಗೆದುಕೊಂಡು ನಾವು ನೃತ್ಯ ತರಗತಿಗಳನ್ನ ತಗೊಳ್ಳುವಾಗ, ಶೋಸ್ ಗಳನ್ನ ಮಾಡುವಾಗ ಅಲ್ಲಿ ಬರ್ತಕ್ಕಂತಹ ಚಾಲೆಂಜಸ್.
ಸರಿ,
ಯಾಕೆಂದ್ರೆ ನಮ್ಗೆ ಎಲ್ಲಾ ಮಕ್ಕಳು ಒಂದೇ, ಬಟ್ ತಂದೆ ತಾಯಿಗಳಿಗೆ ಅವ್ರವ್ರ ಮಕ್ಕಳು ಒಬ್ಬೊಬ್ರೆ.
ಹಂಡ್ರೆಡ್ ಹೌದು ಹೌದು
ಎಲ್ಲರಿಗೆ ಸರಿ ಸಮಾನವಾಗಿ ನೋಡುದು, ಯಾವ ಮಕ್ಕಳಿಗೆ ಬೇಜಾರಾಗ್ದಿದ್ದಾಗೆ ಅಥವಾ ಪಾಲಕರಿಗೆ ಬೇಜಾರಾಗ್ದಿದ್ದಾಗೆ. ನಮ್ಮ ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರ ಸಂಸ್ಥೆ ಅಂದ್ರೆ ಒಂದು ಪರಿವಾರ.
ಹ್ಮ್
ಪರಿವಾರದಲ್ಲಿ ಹತ್ತು ಹಲವು ತಲೆಗಳು ಒಟ್ಟಿಗಿದ್ದಾಗ ಸ್ವಾಭಾವಿಕವಾದ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತದೆ.
ಹೌದು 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 ಹೌದು
ಆದ್ರೆ ಅವನ್ನೆಲ್ಲ ಒಟ್ಟು ತೆಗೆದುಕೊಂಡು ಹೋದಾಗ ಅನೇಕ ಆ ಕಹಿ ಘಟನೆಗಳು ಸಂಭವಿಸಿದೆ.
ಓಕೆ
ಇದೇ ಇಂಥ ಒಂದು. ಆಮೇಲೆ ಎಲ್ಲೋ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಗೆ ಸರಿಯಾದಾಗ ಒಂದು ಬಸ್ಗಳು ಸಿಗ್ಲಿಲ್ಲ, ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್.
ಹ್ಮ್ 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 ಓಕೆ
ಆ ಈಗ ತುಂಬಾ ಎಲ್ಲ ಹೇಳಲಿಕ್ಕೆ ಹೋದ್ರೆ ಬಹುಶಃ ಪುಸ್ತಕ ಬರೀಬಹುದೇನೋ.
<laughs>
ಪ್ರತಿಯೊಂದು ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್ ನಲ್ಲಿ ಒಂದು ಒಳಗಿನ ಕತೆ ಇದೆ.
ಓಕೆ
ಪ್ರತಿ ಬ್ಯಾಚಿಗೊಂದು ಸಿಹಿ ಘಟನೆ ಕಹಿ ಘಟನೆಗಳಿದೆ.
ಹ್ಮ್ ಹ್ಮ್
ಬಹುಶಃ ನಾನು ನೈಂಟಿ ಸೆವೆನ್ ಅಲ್ಲಿ ಆರಂಭ ಮಾಡಿದಾಗಿನ ಮೊದಲನೇ ಬ್ಯಾಚ್ ಅನ್ನ ತೆಗೆದುಕೊಂಡ್ರೆ ಅಲ್ಲಿಂದ ಒಂದು ಈಗ twenty twenty five twenty four exam pass out batch ಅಂತ ಹೇಳ್ಬೋದು.
ಓಕೆ
ಮೊದಲು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸ್ತಿದ್ರು, ಈಗ ಮೈಸೂರು ಗಂಗೂಬಾಯಿ ಹಾನಗಲ್ ಮ್ಯೂಸಿಕ್ ಅಂತ ಯೂನಿವರ್ಸಿಟಿ ಅವ್ರು ನಡೆಸ್ತಾರೆ. ಪ್ರತಿ ವರ್ಷದ ಬ್ಯಾಚಿಗೊಂದು ಸಿಹಿ ಘಟನೆ ಕಹಿ ಘಟನೆಗಳ ನೆನಪಿದೆ.
ಓಕೆ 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 <laughs>
ಚಿಕ್ಕ ಮಕ್ಕಳನ್ನ ಪರೀಕ್ಷೆಗೆ ತಯಾರಿ ಮಾಡ್ತಕ್ಕಂತಹ ಸಂದರ್ಭ ಇರಬಹುದು. ಎಷ್ಟೋ ಸರ್ತಿ ಪರೀಕ್ಷೆಗೆ ಮಕ್ಕಳು ಹೆದರಿ ನರ್ವಸ್ ಆದ್ರೆ ಈ ಮಕ್ಕಳು ಸರಿಯಾಗಿ ಪ್ರಾಕ್ಟೀಸಿಗೆ ಬರಲ್ವೇ ಅಂತ ನಾನ್ ನರ್ವಸ್ ಆಗಿದ್ದ ಸಂದರ್ಭ ಇದೆ.
okay
ಎಷ್ಟೋ ಸತಿ ಕಣ್ಣಲ್ಲಿ ನೀರ್ ಹಾಕಿದ್ದಿದೆ.
ಹ್ಮ್
ಯಾಕಪ್ಪ ಅಂದ್ರೆ ಈಗ ಮಕ್ಕಳು ಅವ್ರಿಗೆ ಅರ್ಥ ಆಗೋದಿಲ್ಲ, ಅವ್ರಿಗೆ ಸರ್ಟಿಫಿಕೇಟ್ ಬಂದ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು.
ಹೌದು ಖಂಡಿತ
ಆದ್ರೆ ನಮ್ಗದ್ರ ವ್ಯಾಲ್ಯೂ ಗೊತ್ತಿದಲ್ಲ, ಆ ವ್ಯಾಲ್ಯೂವನ್ನ ಅರ್ಥ ಮಾಡಿಸುವ ಸ್ಥಿತಿಯಲ್ಲಿ ನಾವು ಇರುವುದಿಲ್ಲ.
ಹೌದು
ಅದ ಅರ್ಥ ಅವ್ರಿಗೆ, ಯಾಕೆಂದ್ರೆ ಈ ಎಜುಕೇಶನ್ ಕೂಡ ಮುಖ್ಯ, ಅದ್ರನ್ನ ಬಿಟ್ಟಿದನ್ ಮಾಡಿ ಅಂತ ನಾವ್ ಹೇಳಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳನ್ನ ಎದುರಿಸಿ ಆ ಒಂದೇ ತತ್ವ ನಂದು, ಫೈನಲಿ ಹೋಗ್ ದೇವ್ರಿಗೆ ಕೈ ಮುಗಿದು ಮಾಡು ಕೆಲಸ ಪ್ರಾಮಾಣಿಕವಾಗಿ ಮಾಡಿದನಪ್ಪ, ಮಕ್ಳಿಗೂ ಅದೇ ಮನ್ಸ್ ಕೊಡು.
ಹ್ಮ್.
ಈಗ ಅರ್ಥ ಆಗಲ್ಲ ಅವರಿಗೆ, ಮುಂದೆ ಅರ್ಥ ಆಗ್ತದೆ. ಆದ್ರೆ ಈಗ ಅವ್ರನ್ನ ಎಲ್ಲದನ್ನೂ ನಿಭಾಯಿಸ್ತಕ್ಕಂತ ಧೈರ್ಯ ಕೊಡಂತ ಅಲ್ಟಿಮೇಟ್ಲಿ ಬೇಡೋದ್ ನಾವು ದೇವ್ರ ಹತ್ರನೇ ಅಲ್ವಾ.
ಹೌದು ಹೌದು ಹೌದು.
ಇಂಥ ಒಂದು ಕೆಲವು ಘಟನೆಗಳು.
ಓಕೆ, ಇದು ಕಹಿ ಘಟನೆ ಆಗಿತ್ತು.
ಇನ್ನು ಸಿಹಿ ಘಟನೆಗಳು ಜೀವನ
ಸೊ ಸಿಹಿ ಘಟನೆ ಕೇಳೋದು ಬಹಳಷ್ಟು ಕ್ಯೂರಿಯಾಸಿಟಿ ಇದೆ. ಸೊ ವೀಕ್ಷಕರೇ, ನೀವು ಕೂಡ ಕಾಯ್ತಾ ಇದ್ದೀರಾ, ಸಿಹಿ ಘಟನೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂತಾರೆ. ಅದಕ್ಕಿಂತ ಮುಂಚೆ ಈ ಒಂದು ಪಬ್ಲಿಕ್ ಡಿಮಾಂಡ್ ಸಾಧನೆ ಇದು ನನ್ನ ಕತೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಬ್ರೇಕ್ ಬರುತ್ತೆ. ಬ್ರೇಕ್ ನಂತರ ಕಾರ್ಯಕ್ರಮ ಮುಂದುವರ್ಸೋಣ.
Savji mixed garam masala, Kushal foods, Hubli.
S, break ನಂತರ ಮತ್ತೆ ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ, ಆ ಕಹಿ ಘಟನೆ ಸಿಹಿ ಘಟನೆ ಅಂತ ನಾವು ಕೇಳ್ತಾ ಇದ್ವಿ. ಕಹಿ ಘಟನೆ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ ಸಹನಾ ಭಟ್ ಅವರು. ಇವಾಗ ನಮ್ಮ ಜೊತೆಗೆ ಸಿಹಿ ಘಟನೆಗಳನ್ನು ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹಂಚ್ಕೊಡಿ ಮೇಡಮ್.
ತುಂಬಾ ಸಿಹಿಯಾದ ಒಂದು ಸುಂದರ ಘಟನೆ ಅಂದ್ರೆ ಇದು ನನ್ನ ಜೀವನದ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬಹುದು.
ಗ್ರೇಟ್.
ಆ ಭರತನಾಟ್ಯ ಕ್ಷೇತ್ರದಲ್ಲಿ ಜೂನಿಯರ್ ಸೀನಿಯರ್ ವಿದ್ವತ್ ಅಂತಕ್ಕಂತ ಒಂದು ಪರೀಕ್ಷೆಗಳು ಬರುತ್ತೆ. ಆದ್ರೆ ಒಂದು ಕಾಲದಿಂದನೂ ನನ್ಗೆ ಡ್ಯಾನ್ಸ್ ಅಲ್ಲಿ ಮಾಸ್ಟರ್ಸ್ ಮಾಡ್ಬೇಕು, ಪಿ ಎಚ್ ಡಿ ಮಾಡ್ಬೇಕು ಅಂತ ತುಂಬಾ ಕನ್ಸುಗಳಿದ್ವು.
ಹ್ಮ್
ಬಹುಶಃ ಹಳೆಯ ಪತ್ರಿಕೆಗಳನ್ನು ನೋಡಿದ್ರೆ ಎಲ್ಲೋ ಒಂದು ಇಂಟರ್ವ್ಯೂನಲ್ಲಿ ನಾನು ಟೂ ತೌಸಂಡ್ ಫೋರ್ ನಲ್ಲಿ ಮುಂಬರುವ ದಿನಗಳಲ್ಲಿ ಯಾವಾಗಾದ್ರೂ ನನ್ಗೆ ಅವಕಾಶಗಳಾದ್ರೆ ಪಿ ಎಚ್ ಡಿ ಮಾಡ್ಬೇಕು ನಾನು ಅಂತ ಹೇಳಿದ್ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನ್ಗದಕ್ಕೆ ಅವಕಾಶಗಳು ಸಿಕ್ಕಿರ್ಲಿಲ್ಲ, ಯಾಕೆಂದ್ರೆ ಮಾಸ್ಟರ್ಸ್ ಆಗಿರ್ಲಿಲ್ಲ ಆಗ.
ಓಕೆ.
ಹುಬ್ಳಿಗೆ ಬಂದ ಹೊಸರಲ್ಲಿ ಆ ಅಲ್ಲಮ ಪ್ರಭು ಅಂತ ಕೆ ಎಸ್ ಒ ಯುಗೆ ಕನೆಕ್ಟ್ ಆಗಿ ಆ ಒಂದು ಸಂಸ್ಥೆ ಓಪನ್ ಆಯ್ತು ಮೈಸೂರಿನಲ್ಲಿ.
ಹ್ಮ್ ಹ್ಮ್
ಇದು ಬಹುಶಃ ನನ್ನ ಪಾಲಿಗೆ ವರ ಅಂತ ನಾನು ಅನ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಬಹುಶಃ ಒಂದು ನಾಲ್ಕೈದು ವರ್ಷಗಳ ಕಾಲ ಅಷ್ಟೇ ಆ ಸಂಸ್ಥೆ ಇತ್ತು. ಅಂದ್ರೆ ಸಂಸ್ಥೆಯಲ್ಲಿ ಮಾಸ್ಟರ್ಸ್ ಇತ್ತು, ಡ್ಯಾನ್ಸ್ ಮಾಸ್ಟರ್ಸ್ ಇತ್ತು ಮೈಸೂರಿನಲ್ಲಿ.
ಓಕೆ. ಹ್ಮ್ ಹ್ಮ್
ಆದ್ರೆ ಆ ಒಂದು ಸಂದರ್ಭದಲ್ಲಿ ಮೊದಲನೇ ಬ್ಯಾಚ್, ಎರಡನೇ ಬ್ಯಾಚ್, ಎರಡನೇ ಬ್ಯಾಚಿಗೆ ನಾನು ಸೇರ್ಕೊಂಡಿದ್ರಿಂದ ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ವರ್ಷಕ್ಕೆ ಏನೂ ತೊಂದರೆ ಆಗ್ಲಿಲ್ಲ. ಆದ್ರೆ ಅನುಕೂಲಕರವಾಗಿ ನನ್ಗೆ ಮಾಸ್ಟರ್ಸ್ ಅವಕಾಶ ಸಿಕ್ತು. ಅಷ್ಟು ವರ್ಷ ನಮ್ಗೆ ಮಾಸ್ಟರ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಹೇಳ್ತಕ್ಕಂತಹ ಒಂದು ಫ್ಯಾಮಿಲಿಯ ಬೆಳವಣಿಗೆ, ಕರಿಯರ್ ಬೆಳವಣಿಗೆ, ಓಡಾಡ್ಲಿಕ್ಕೆ ಆಗಲ್ಲ, ದೂರ ಹೇಳ್ತಕ್ಕಂತಹ ಒಂದು ವಿಷಯದಿಂದಾಗಿ ನಾನ್ ಮಾಡೂ ಇರ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಕರೆಸ್ಪಾಂಡೆನ್ಸ್ ಅನ್ನೋದು ಬೇಕಾಗಿತ್ತು ನನ್ಗೆ, ಡೈರೆಕ್ಟ್ ಹೋಗ್ಲಿಕ್ಕೆ ಆಗ್-, ಆಗಂತ ಸ್ಥಿತಿ ಇರ್ಲಿಲ್ಲ. ಯಾಕೆಂದ್ರೆ ನಾವು ಇದ್ದಿದ್ ಸಿರ್ಸಿಲಿ.
ಹ್ಮ್
ನನ್ಗೆ ಆ ಮಾಸ್ಟರ್ಸಿಗೆ ಅವಕಾಶ ಆಯ್ತು.
ಹ್ಮ್ ಹ್ಮ್
ಇಷ್ಟು ಉತ್ತಮವಾದ ಅವಕಾಶವನ್ನ ಅವ್ರು ಕಲ್ಪಿಸಿ ಎರಡು ವರ್ಷಕ್ಕೆ ಮಾಸ್ಟರ್ಸ್ ಮುಗ್ದ ನಂತರ ಇಮಿಡಿಯೇಟ್ಲಿ ಮೈಸೂರು ಯೂನಿವರ್ಸಿಟಿ ಅದೇ ವರ್ಷ P H D call for ಮಾಡಿದ್ರು.
ಯಾ
P H D call for ನ ಎಂಟ್ರೆನ್ಸ್ ಎಕ್ಸಾಮ್ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೊಮ್ಮೆ ಬರ್ತದೆ ಆಗ.
ಬಟ್
ಬಟ್ ಅದೇ ವರ್ಷ ಬಂದಿದ್ರಿಂದ ನನ್ಗೆ ಅದಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ಅದಕ್ಕೆ ಅಪ್ಲೈ ಮಾಡಿ ಬಹುಶಃ ದೇವರ ದಯೆ, ಎಲ್ಲರ ಸಪೋರ್ಟ್ ಅಂತ ಹೇಳ್ಬಹುದು. ನನ್ಗೆ ನನ್ನ ಗುರುಗಳು Doctor K Kumar, Fine Arts College, Lalita Kala Academy ಮೈಸೂರಿನವರು ತುಂಬಾ ಸಹಕಾರ ಕೂಡ ನೀಡಿದ್ರು.
ಹ್ಮ್
ಸೊ ಟೈಮ್ಲಿ ನನ್ಗೆ ಕರೆಕ್ಟ್ ರಿಜಿಸ್ಟರ್ ಆಗಿ ಮೂರು ವರ್ಷಕ್ಕೆ ಮುಗಿಸ್ಲಿಕ್ಕೆ ಅನುಕೂಲ ಆಯ್ತು. ಈಗ ಕಷ್ಟಪಡುದು ಒಂದ್ ಕಡೆ, ನಮಗ್ ಬೇಕಂತಾದಾಗ ನಾವು ಓದ್ತೇವೆ, ಕಷ್ಟಪಡ್ತೇವೆ, ಹಲವಾರು ಸ್ಯಾಕ್ರಿಫೈಸ್ ಗಳನ್ನ ಮಾಡ್ತೇವೆ, ಆ ನೋವು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಇದ್ರ ಮಧ್ಯೆ ನನ್ಗೆ ಅದೆಲ್ಲ ಕೂಡಿ ಬಂತು, ಎಲ್ಲ ಒಟ್ಟಿಗೆ, ಎಲ್ಲರ ಸಹಕಾರ, ಎಲ್ಲದರ ಮಧ್ಯೆ ಪಿ ಎಚ್ ಡಿ ಆಯ್ತು.
ಓಕೆ ಹ್ಮ್ ಹ್ಮ್
ಆ ಪಿ ಎಚ್ ಡಿ ಆದ ನಂತರದ ಒಂದು ಕಾನ್ವೊಕೇಶನ್ ಡೇ ಬಹುಶಃ ಅದು ನಾನ್ ಕನಸು ನನಸಾದ ದಿನ ಅಂತ ಹೇಳ್ಬಹುದು.
ಒಂದು ಖುಷಿಯ ದಿನ.
ತುಂಬಾ ಸಂತೋಷದ ದಿನ.
ಓಕೆ.
ಯಾಕೆಂದ್ರೆ ಆ ನಮ್ ತಂದೆ ಆಗಿನ ಕಾಲದಲ್ಲಿ ಮಾಸ್ಟರ್ಸ್, ನಾವ್ ಯಾರು ಸೀರಿಯಸ್ ಆಗಿ, ನಾನು ಅವಾಗ ಕಾಲೇಜಿಗೆ ಹೋದೆ, ಡಿಪ್ಲೊಮಾ ಮುಗಿಸ್ದೆ, ಬಿ ಇ ಮಾಡ್ಬೇಕಂತ ಇದ್ರು ಕೂಡ ನನ್ ಗಮನ ಕೊಡ್ಲಿಲ್ಲ. ಡ್ಯಾನ್ಸ್ ಕ್ಲಾಸ್ ಶುರು ಮಾಡ್ದೆ. ಡ್ಯಾನ್ಸ್ ಅಲ್ಲಿ ಒಂದ್ ಹಂತ ಬರ್ಲಿ ಅಂತ ನಮ್ ತಂದೆ ತುಂಬಾ ಆಸೆ ಇತ್ತು.
ಹ್ಮ್ ಹ್ಮ್
ಯಾಕೆಂದ್ರೆ ಅವಾಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ನೃತ್ಯಕ್ಕೆಲ್ಲ ಕಳ್ಸಿದ್ರೆ ಖರ್ಚು ಅಂತ ನೋಡು ಕಾಲ. ಅಂತದ್ರಲ್ಲಿ ಕೂಡ ನನ್ಗೆ ಎಲ್ಲ ನನ್ಗ್ ಬೇಕಾದ ಅನುಕೂಲ ಮಾಡ್ಕೊಟ್ರು. ಏನೋ ಒಂದು ನನ್ಗಿತ್ತು ಆಸೆ, ಅಪ್ಪ ಮಾಸ್ಟರ್ಸ್ ಮಾಡಿದ್ದಾರೆ, ನಾನು ಮಾಸ್ಟರ್ಸ್ ಮಾಡ್ಬೇಕು, ಅಟ್ಲೀಸ್ಟ್ ಅಪ್ಪನ ಎಜುಕೇಶನ್ ತಕ್ಕನಾಗಿ ನಾನು ಓದ್ಬೇಕನ್ನೋದಿತ್ತು. ಅದು ಕಟ್ಟಾಗಿತ್ತು. ಇಲ್ಲಿ ಮಾಸ್ಟರ್ಸ್ ಮಾಡಿ ಪಿ ಎಚ್ ಡಿ ಮಾಡಿ ಆಗಿದೆ, ಕಾನ್ವೊಕೇಶನ್ ಆಯ್ತಂತ ಆ ಸರ್ಟಿಫಿಕೇಟ್ ಅನ್ನ ನನ್ನ ಅತ್ತೆ ಮಾವನಿಗೆ ಕೊಟ್ಟು ನಮಸ್ಕಾರ ಮಾಡುವಾಗ ತಂದೆ ತಾಯಿಗಳಿಗೆ ಹೇಳುವಾಗಿನ ಸಂತೋಷ ಇದೆ ಅಲ್ಲ, ಇದು ಬಹುಶಃ ಆ ಹೆಣ್ಮಕ್ಳಿಗೆ ಬಂಗಾರ ವಜ್ರ ಅಂದ್ರೆ ತುಂಬಾ ಇಷ್ಟ ಅಂತೆ. ಇದು ನನ್ಗೆ ಕೆಜಿ ಗಟ್ಲೆ ಅಂದ್ರೆ ನನ್ನ ತೂಕದಷ್ಟು ಕೊಟ್ರು ನನಗಷ್ಟು ಸಂತೋಷ ಆಗ್ಲಿಕ್ಕಿಲ್ಲ, ಅಷ್ಟು ಸಂತೋಷ ಅವತ್ತು ನನ್ಗಾಗಿದೆ.
ಓಕೆ ಓಕೆ.
ಯಾಕೆಂದ್ರೆ ಎಲ್ಲರ ಒಂದು ಪ್ರೇರಣೆ, ಪ್ರೋತ್ಸಾಹ, ಆಶೀರ್ವಾದ, ಅದರಿಂದಾಗಿ ಅದೊಂದು ಡ್ರೀಮ್ ಫುಲ್ಫಿಲ್ ಆಯ್ತಂತ ಹೇಳ್ಬಹುದು.
ಹ್ಮ್ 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 ಓಕೆ. ಸೊ ಇದಾಗಿತ್ತು ಇವರ ಜೀವನದ ಒಂದು ಅದೇ ಬಂದಂತಹ ಸಿಹಿ ಘಟನೆ, ಕಹಿ ಘಟನೆ. ಮೇಡಮ್, ಇಲ್ಲಿವರೆಗೆ ಎಷ್ಟು ಬ್ರಾಂಚಸ್ಗಳು ನೀವು ಇದಾವೆ, ಯಾವ್ಯಾವ ಊರಲ್ಲಿ ಇದ್ದಾವೆ, ಹೇಗೆ ನಡೀತಾ ಇದೆ?
ಉತ್ತರ ಕನ್ನಡ ಜಿಲ್ಲೆಯ ಆಲ್ಮೋಸ್ಟ್ ಎಲ್ಲ ಊರಲ್ಲಿದೆ.
ಓಕೆ.
ಶಿರಸಿ, ಕುಮಟಾ, ಹೊನ್ನಾವರ, ಅಂಕೋಲ, ಆ ಕಾರವಾರ ಎಲ್ಲ ಕಡೆ ಬೇರೆ ಬೇರೆ ಕಡೆ ಕ್ಲಾಸಸ್ ನಡೀತಿದೆ. ನನ್ನದೇ ಹತ್ರ ಕಲ್ತ್ ಕಲ್ತಂತಹ ಒಂದು ಇಪ್ಪತ್ತೈದು ವರ್ಷದಿಂದ ಕಲ್ತಂತಹ ಸ್ಟೂಡೆಂಟ್ಸ್ ಎಲ್ಲ ಕಡೆ ಕ್ಲಾಸ್ ಮಾಡ್ತಾ ಇದ್ದಾರೆ.
ಎಸ್, ಓಕೆ. ಹ್ಮ್
ಆ ಇಲ್ಲಿ ಹುಬ್ಳಿಲಿ ಮೇಜರ್ ನಾಲ್ಕು ಕಡೆ ಕ್ಲಾಸ್ ಅನ್ನ ನಾನೇ ತೆಗೆದುಕೊಳ್ತೇನೆ with the support of my students.
ಹ್ಮ್ Okay.
ನಾನೇ ನಂದೇ ಒಬ್ಬಳ ಕೈಲಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ನನ್ನ ತುಂಬಾ ಜನ ಶಿಷ್ಯರು ನನ್ನ ಹತ್ರ ವಿದ್ವತ್ ಆದವ್ರು ಇರ್ಬಹುದು, ಅವರೆಲ್ಲ ನನ್ಗೆ ತುಂಬಾ ಸಹಕಾರ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಹಾವೇರಿನಲ್ಲಿ ಕ್ಲಾಸಸ್ ಇದೆ, ಆ ಕಡೆ ಉತ್ತರ ಕನ್ನಡ ಜಿಲ್ಲೆ ನಂತರ ಈ ಕಡೆ ರಾಯಚೂರ್ನಲ್ಲಿ ಒಂದ್ ಸ್ಟೂಡೆಂಟ್ ಕ್ಲಾಸ್ ತಗೋತಾನೆ.
ಹ್ಮ್ ಹ್ಮ್
ಆ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಕ್ಲಾಸ್ಗಳು ಬೇರೆ ಬೇರೆ ಕಡೆ ನನ್ನ ಸ್ಟೂಡೆಂಟ್ಸೇ ಬೇರೆ ಬೇರೆ ಕಡೆ ಕ್ಲಾಸ್ ತಗೋತಿದ್ದಾರೆ.
ಎಸ್. ಓಕೆ.
ಒಟ್ಟು ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರ ಆ, ಇಲ್ಲಿ ಕ್ಲಾಸ್ಗಳ ತರಗತಿಗಳು ಇದ್ರೂ ಕೂಡ ನಾಲ್ಕು ಕಡೆ, ಅಂದ್ರೆ ಇಲ್ಲಿ ಕೇಶವಪುರ, ಆ ವಿದ್ಯಾನಗರ, ಆ ಮನೆಯಲ್ಲಿ ಮುರಾರ್ಜಿ ನಗರದಲ್ಲಿ, ಮತ್ತೆ ಶಿವಮಂದಿರ ವಿದ್ಯಾನಗರದಲ್ಲಿ ತಗೊಳ್ತೇನೆ, ರವಿನಗರದಲ್ಲಿ ತಗೊಳ್ತೇನೆ.
ಹ್ಮ್ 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 ಹ್ಮ್
ಇದಿಷ್ಟರ ಹೊರತಾಗಿ ಕರ್ನಾಟಕದಾದ್ಯಂತ ನಮ್ಮ ತರಗತಿಗಳು ನಡೀತಿದೆ. ಎಲ್ಲಾ ಕಡೆ ನನ್ನ ಶಿಷ್ಯ ವೃಂದದವರು, ಅಂದ್ರೆ ಶಿಷ್ಯರು ವಿದ್ವತ್ ಆದವ್ರು ತುಂಬಾ ಜನ ಇದ್ದಾರೆ. ಒಂದು ಬಹುಶಃ ಅರವತ್ತ್ ಮೂರ್ ಜನ ವಿದ್ವತ್ ಪಾಸ್ ಔಟ್ ಇದ್ದಾರೆ.
ಗ್ರೇಟ್.
ಸೊ ಎಲ್ಲರೂ ಕೆಲವರಂತ ಮುಂದುವರಿಸ್ತಿಲ್ಲ, ಕೆಲವರು ಪರ್ಫಾರ್ಮರ್ಸ್ ಆಗಿ ಬೆಳ್ ಬೆಳೆದಿದ್ದಾರೆ, ಕೆಲವರು ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅವರೆಲ್ಲರ ಒಟ್ಟು ನಾನು ಹೇಳಿದ್ನಲ್ಲ ಮೊದ್ಲೇ ಆರಂಭ ಮಾಡಿದೆ, ಇದು ನಂದಲ್ಲ ನಮ್ದು ಅಂತ.
ನಮ್ಮದು.
ಸೊ ನಾವೆಲ್ಲ ಸೇರಿ ಇದನ್ನ ಆ ಬೆಳೆಸ್ಕೊಂಡ್ ಬರ್ತಿದೀವಿ.
ಎಸ್, ಓಕೆ. ಸೊ ನೀವು ಕ್ಲಾಸ್ ಇಷ್ಟೆಲ್ಲ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀವು ನೃತ್ಯವನ್ನು ಹೇಳ್ಕೊಟ್ಟಿದ್ದೀರಾ. ನಿಮ್ಮದೇ ಆದಂಥ ಫೇವ್ರೇಟ್ ಅಂದರೆ ಇವರು ಹಿಂಗಪ್ಪ ಅಂತೇಳಿ ಅವರು ಒಂದು ನಾಲ್ಕೈದು ಜನ ಹೆಸರು ಯಾರಿಗೆ ಹೇಳ್ತೀರಾ? ಹೌದು, ಇವರು ನನಗೆ ಭಾಳ ಫೇವ್ರೇಟು, ಇವ್ರು ನಮಗೆ ಇಷ್ಟ, ಯಾರು ಸ್ಟೂಡೆಂಟ್ ಹೆಸರು ಹೇಳ್ತೀರಾ?
ಇದು ತುಂಬಾ ಕಷ್ಟದ ಪ್ರಶ್ನೆ.
<laughs>
ಆ ಇಷ್ಟ ನನ್ಗೆಲ್ರು, ಇಷ್ಟ ಎಲ್ರು ನನ್ಗೆ, ಆ ಎಲ್ಲ ನನ್ ಮಕ್ಳೇ.
ಓಕೆ, ಹೌದು.
ಈಗ ತಾಯಿಗೆ ಹುಟ್ಟುವಾಗ ಎಲ್ಲರೂ ಒಂದೇ ತರ ಅಂತೆ, ಬೆಳೆದ ಮೇಲೆ ಅವ್ರವ್ರು ಯಾವ ರೀತಿ ಆ ತಾಯಿಯನ್ನ ಹತ್ರ ಮಾಡ್ಕೊಳ್ತಾರೆ, ಎಲ್ಲದಕ್ಕೂ ಸ್ಪಂದಿಸ್ತಾರೆ, ಅದ್ರ ಪ್ರಕಾರ ಅದು ಫೇವ್ರೆಟ್ ಅಂತ ಆಗಲ್ಲ. ಸೊ ಆ ಸ್ಪಂದನೆಯಿಂದಾಗಿ ಆತ್ಮೀಯತೆ ಜಾಸ್ತಿ ಆಗ್ತದೆ. ಅದೇ ರೀತಿ ಬಹುಶಃ ಶಿಷ್ಯ ವೃಂದದಲ್ಲೂ ಕೂಡ ಆ ಆದ್ರೂ ಕೂಡ ಇದ್ರ ಮಧ್ಯೆ ನಾನು ತುಂಬಾ ನೆನ್ಸ್ಕೊಳ್ಳುವ ಶಿಷ್ಯೆ ಸುಪ್ರೀತಾ ಐತಾಳ್.
ಹ್ಮ್ ಹ್ಮ್
ಈಗ ಆ ಇದು ಕೆನಡಾದಲ್ಲಿದ್ದಾಳೆ, ಆ ನೃತ್ಯದಲ್ಲಿ ಕೂಡ ಪಿ ಎಚ್ ಡಿ ಮಾಡ್ತಾ ಇದ್ದಾಳೆ, ಸ್ಪೀಚ್ ಅಂಡ್ ಹಿಯರಿಂಗ್ ಡಾಕ್ಟರ್ ಕೂಡ.
ಗ್ರೇಟ್.
ಅಂದ್ರೆ ನನ್ನ ಪ್ರಥಮ ಶಿಷ್ಯೆ, ನನ್ನ ಪ್ರಥಮ ಶಿಷ್ಯ.
ಓಕೆ
ಯಾಕೆಂದ್ರೆ ಆ ಒಂದು ಟೀಚರ್ ಅಂತಕ್ಕಂತಹ ಆ ಹೆಸರನ್ನ ಕೊಟ್ಟಂತಹ ವಿದ್ಯಾರ್ಥಿನಿ. ನನ್ನ ತಂಗಿರಿಗೆ ನಾನು ಪಾಠ ಮಾಡಿದ್ದೀನಿ, ಅದ್ರ ಹೊರತಾಗಿ ಕೂಡ ಒಂದು ಶಿಷ್ಯೆ ಅಂತ ಅವಳು ಮತ್ತೆ ದೀಪ ಅಂತ ಇಬ್ರು ಒಟ್ಟಿಗೆ ಬರ್ತಿದ್ರು.
okay. Yes yes yes.
ಅವರಿಬ್ರಾದ್ರೆ ಇನ್ನು ಆ ಹುಬ್ಳಿಯಲ್ಲಿ ನನ್ಗೆ ಪ್ರಪ್ರಥಮವಾಗಿ ಇಲ್ಲಿ ಎಳ್ಕೊಂಡ್ ಬಂದು ಕ್ಲಾಸ್ ಮಾಡಿ ಅಕ್ಕ ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ತುಂಬಾ, ಅಂದ್ರೆ ಅವನ್ಕಿಂತ ಅವನು ಮಾಡಿದಾನೆ, ಅವನ್ಕಿಂತ ಜಾಸ್ತಿ ಅವನ ತಂದೆ ತಾಯಿಗಳು, ಕೃಷ್ಣ ನಾಯಕ್ ಅಂತ.
ಹ್ಮ್ ಓಕೆ.
ಅವ್ನ್ ನನ್ ಪ್ರತಿ ಸತಿ ನಾನು ಹುಬ್ಳಿ ಸಿರ್ಸಿಯಿಂದ ಟ್ರಾವೆಲ್ ಮಾಡುವಾಗ ಪಿಕಪ್ ಮಾಡುದು, ಡ್ರಾಪ್ ಮಾಡುದು, ತುಂಬಾ ಒಂದ್ ಐದಾರು ವರ್ಷ ತುಂಬಾ ನನ್ನ ಸೇವೆಯನ್ನು ಮಾಡಿದ್ದಾನೆ.
ಹ್ಮ್ ಹ್ಮ್
ಅಂದ್ರೆ ಈ ತರದ ಸಪೋರ್ಟ್ ಇಂದಾಗಿ ಇವ್ರನ್ನೆಲ್ಲ ನಾನು ತುಂಬಾ ನೆನೆಸ್ತೀನಿ.
ಹೌದು ಹೌದು.
ಇದಾದ ನಂತರ ನನ್ನ ಒಂದು ಏನು ನೃತ್ಯ ತರಗತಿಗಳನ್ನ ತೆಗೆದುಕೊಳ್ಳುವಾಗ ನನ್ಗೇನ್ ಹೆಲ್ಪ್ ಮಾಡ್ತಾರೆ, ಆ ಆ ಟೈಮಲ್ಲಿ ಬಂದು ರೈಟ್ ಹ್ಯಾಂಡ್ ಆಗಿ ಹೆಲ್ಪ್ ಮಾಡ್ತಾರೆ, ಅವರನ್ನೆಲ್ಲ ನನ್ಗೆ ಆತ್ಮೀಯರಂತಾನೆ ನಾನು ಹೇಳ್ಬೋದು.
ಹ್ಮ್ ಎಸ್ ಎಸ್ ಖಂಡಿತ. ಓಕೆ. ಸೊ ವಿಶೇಷವಾಗಿ ಹೇಳ್ಬೇಕಂದ್ರೆ ಭಾಳಷ್ಟು ವೇದಿಕೆಗಳನ್ನು ಮುಂದಿನ ಒಂದು ದಿನಗಳಲ್ಲಿ ಯಾವ್ಯಾವ ರೀತಿಯ ಕಾರ್ಯಕ್ರಮ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ? ಈಗ ಮೊನ್ನೆ ತಾನೇ ಹೇಳಿದ್ರೆ ಒಂದು ಬಿರುದನ್ನು ನಿಮ್ಗೆ ಸಿಕ್ಕಿದೆ ಅಂತೇಳಿ. ಸೊ ನೆಕ್ಸ್ಟ್ ಯಾವ ಕಾರ್ಯಕ್ರಮಕ್ಕೆ ಎಲ್ಲಿ ಕೊಡ್ತಾ ಇದ್ದೀರಾ?
ಸದ್ಯದಲ್ಲೇ ಜನವರಿ ಇಪ್ಪತ್ತಾರು ಮತ್ತು ಫೆಬ್ರವರಿ ಎರಡು ನಮ್ಮ ಸಂಸ್ಥೆಯ ಇಪ್ಪತ್ತೆಂಟನೇ ವಾರ್ಷಿಕ ಕಾರ್ಯಕ್ರಮ, ಇಪ್ಪತ್ತೆಂಟನೇ ವಾರ್ಷಿಕ ಕಾರ್ಯಕ್ರಮ ಆ ಎರಡು ದಿನ ನಾವು ಮಾಡ್ತಾ ಇದ್ದೇವೆ.
ಇಪ್ಪತ್ತೆಂಟನೇ ವರ್ಷ
ಎರಡು ದಿನನೂ ಮಧ್ಯಾಹ್ನ ಮೂರುವರೆಯಿಂದ ಆರಂಭಗೊಂಡು ಒಂಬತ್ತು ಗಂಟೆ ತನಕ ಇಲ್ಲೇ ಸವಾಯಿ ಗಂಧರ್ವ ಹಾಲ್ ಅಲ್ಲಿ ಆ ನಡೀತದೆ.
ಎಲ್ಲಿ ಮಾಡ್ತಾ
ಈ ಮೂಲಕ ತಮ್ಗೆಲ್ಲರಿಗೂ ನಾನು ಸ್ವಾಗತನೂ ಬಯಸ್ತೇನೆ. ಆ ಇಪ್ಪತ್ತ ಆರಕ್ಕೆ ನನ್ನ ಎಲ್ಲಾ ಸೀನಿಯರ್ ವಿದ್ಯಾರ್ಥಿನಿಯರು ಮತ್ತೆ ಕೆಲವು ಜೂನಿಯರ್ ವಿದ್ಯಾರ್ಥಿನಿಯರು ನಾವು ಅವತ್ತು ಪರ್ಫಾರ್ಮ್ ಮಾಡ್ತಿದೀವಿ.
ಹ್ಮ್
ಎರಡನೇ ತಾರೀಕು ನಾವು ಪುಟ್ಟ ಮಕ್ಕಳನ್ನ ವೇದಿಕೆಗೆ ತರ್ತಾ ಇದ್ದೇವೆ ಅವತ್ತು. ಇದೆರಡು ವರ್ಷದ ಕಾರ್ಯಕ್ರಮ. ಹಾವೇರಿ ಬ್ರಾಂಚ್ ನ ವಾರ್ಷಿಕೋತ್ಸವ ಇತ್ತೀಚೆಗಷ್ಟೇ ಮಾಡಿದ್ದೇವೆ. ಇನ್ನು ಫೆಬ್ರವರಿಯಲ್ಲಿ ಆ ಇದಾದ ನಂತರ ಒಂಬತ್ತನೇ ತಾರೀಕಿಗೆ ಹೊನ್ನಾವರ ಬ್ರಾಂಚ್ ನ ವಾರ್ಷಿಕ ಕಾರ್ಯಕ್ರಮ ಇದೆ. ಆ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಇನ್ ಬಿಟ್ವೀನ್ ನೈನ್ಟೀನ್ ಅಲ್ಲಿ ಇನ್ ಬಿಟ್ವೀನ್ ರಾಯಚೂರಲ್ಲಿ ಕಾರ್ಯಕ್ರಮ ಇದೆ. ಇದಾದ ನಂತರ ಮಾರ್ಚ್ ಒಂದರಿಂದ ಆರರ ಮಧ್ಯೆ ಆ ನನ್ನ ಹುಟ್ಟೂರು ಪುತ್ತಿಗೆ ಸೋಮನಾಥೇಶ್ವರ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದಲ್ಲಿ ಐದು ಮತ್ತು ಆರಕ್ಕೆ ನಾನು ನೃತ್ಯ ಸೇವೆಯನ್ನ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ.
ಸೊ ಈಗೆಲ್ಲ ಒಂದು ಮಾರ್ಚ್ ಎಂಡ್ವರೆಗೆ ಫಿಕ್ಸ್ ಆಗಿದೆ. ಕೆಲವು ರಂಗ ಪ್ರವೇಶಗಳು ಫಿಕ್ಸ್ ಆಗಿದೆ.
ಹ್ಮ್ ಹ್ಮ್
ಮಾ ಮೇವರೆಗೆ, ಮೇ ಜುಲೈವರೆಗೆ ಅಂತ ಹೇಳ್ಬಹುದು. ಜುಲೈವರೆಗೆ ಆಲ್ರೆಡಿ ಕೆಲವು ಕಾರ್ಯಕ್ರಮಗಳನ್ನ ನಾವು ಡೇಟ್ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ.
Great great ma'am, great. So ಏನು ಹೇಳಕ್ ಇಷ್ಟಪಡ್ತೀರಾ ಮಕ್ಕಳನ್ನ ನೃತ್ಯದ ಬಗ್ಗೆ ಹೇಳ್ಬೇಕಂತಂದ್ರೆ? ಈಗಿನ ಮಕ್ಕಳು ಎಲ್ಲ ಆಲ್ಮೋಸ್ಟ್ ಬೇರೆ ಬೇರೆ ನೃತ್ಯದಲ್ಲಿ ಈಗ ಸೊ ಕ್ಲಾಸಿಕಲ್ ಬಗ್ಗೆ, ಆ, ಭರತನಾಟ್ಯದ ಬಗ್ಗೆನೇ ನಿಮ್ಗೆ ಕೇಳ್ಬೇಕಂದ್ರೆ ಮಕ್ಕಳಿಗೆ ಏನು ಹೇಳ್ತೀರಾ? ಯಾವ ರೀತಿ ಒಂದು ಆ, ನೃತ್ಯವನ್ನು ಇದು ಮಾಡ್ಬೇಕಂತ ಏನು ಹೇಳ್ತೀರಾ? ಮೆಸೇಜ್ ಏನು ಕೊಡ್ತೀರಾ?
ಎಲ್ಲರಿಗೂ ಅಂದ್ರೆ ನೃತ್ಯ ಕಲಿಬೇಕು ಅಂತ ಯಾಕೆ ಹೇಳ್ತೇವೆ ಅಂತಂದ್ರೆ, ಭರತನಾಟ್ಯ ಕಲೀರಿ, ಎಲ್ಲದೂ ಕಲೆನೆ. ಅರವತ್ನಾಲ್ಕು ಲಲಿತ ಕಲೆಗಳು ಜೀವನಕ್ಕೆ ನಮ್ಗೆ ಪ್ರಗತಿಯನ್ನು ಕೊಡ್ತದೆ, ಅಲ್ಲ ಅಂತ ಅಲ್ಲ. ಬಟ್ ಭರತನಾಟ್ಯ ಅಂದ್ರೆ ನಮ್ಮ ಇಂಡಿಯನ್ ಕ್ಲಾಸಿಕಲ್ ಡಾನ್ಸ್ ಅನ್ನ ಕಲಿಯೋದ್ರಿಂದ ಮಕ್ಕಳು ಉತ್ತಮ ಸಂಸ್ಕಾರವಂತರಾಗ್ತಾರೆ. ಯಾಕೆಂದ್ರೆ ಈಗ ಆ ಶಾಲೆಗಳಲ್ಲೂ ಟೈಮ್ ಇಲ್ಲ, ಎಜುಕೇಶನ್ ಸಿಸ್ಟಮ್ ನ ಮಧ್ಯೆ ಅವ್ರಿಗೆ ಮುಂಚಿನಾಗೆ ಫಿಸಿಕಲ್ ಎಜುಕೇಶನ್, ಮಾರಲ್ ಸೈನ್ಸ್ ಹೇಳ್ತಕ್ಕಂತ ಸಬ್ಜೆಕ್ಟ್ಗಳು ಕ್ರಮೇಣ ಕಡಿಮೆ ಆಗ್ತಾ ಬಂದಿದೆ.
ಹೌದು, ಕಡಿಮೆ. ಎಸ್ ಎಸ್
ಈ ಒಂದು ನೃತ್ಯ ಕಲಿಯೋದ್ರಿಂದ ಒಂದು ಒಳ್ಳೆ ಸಂಸ್ಕಾರ ಕಲಿತಾರೆ, ನಮ್ಮ ಪುರಾಣ ಪುಣ್ಯ ಕಥೆಗಳ ಬಗ್ಗೆ ಆ ನಾಲೆಜ್ ಆಗುತ್ತೆ. ಕಥೆಗಳು ಗೊತ್ತಿರ್ಬೇಕು, ಯಾಕೆ ಅಂದ್ರೆ ಜೀವನಕ್ಕೆ ಆದರ್ಶ. ಯಾವ್ದನ್ ಮಾಡಿದ್ರೆ ಸರಿ, ಯಾವ್ದನ್ ಮಾಡಿದ್ರೆ ತಪ್ಪು ಹೇಳ್ತಕ್ಕಂತ ಒಂದು ನೀತಿ ಪಾಠವನ್ನ ಪುರಾಣಗಳು ಹೇಳ್ತದೆ.
ಹೌದು ಹೌದು.
ಜೊತೆಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತದೆ ನೃತ್ಯ ಹೇಳ್ತಕ್ಕಂಥದ್ದು, ಜೊತೆಗೆ ಒಳ್ಳೆ ಮನಸ್ಥಿತಿ ಕೊಡ್ತದೆ.
ಹ್ಮ್ ಹ್ಮ್
ಎಲ್ಲಕ್ಕಿಂತ ಹೆಚ್ಚಾಗಿ ನೃತ್ಯ ತರಗತಿಗೆ ಬರೋ ಮಕ್ಕಳನ್ನ ನೋಡಿದ್ರು ಹೇಳ್ಬಹುದು, ಆ ನಮ್ಮ ಬೆಳವಣಿಗೆ ಅಂತ ನಾವು ಯಾವ ರೀತಿ ದಿನನಿತ್ಯ ನಮ್ಮನ್ನ ನಾವು ತೊಡಗಿಸ್ಕೊಂಡಿದ್ದೇವೆ ಅಂತ ಹೇಳಿದ್ರು ಕೂಡ ಒಂದು ಉತ್ತಮವಾದ ಶಿಸ್ತುಬದ್ಧ ಜೀವನವನ್ನ ಈ ಕಲೆ ನಮ್ಗೆ ಕೊಡ್ತದೆ.
ಕೊಡುತ್ತೆ. ಹ್ಮ್
ಪ್ರತಿ ದಿವಸ ನಾವು ಎಕ್ಸರ್ಸೈಸ್ ಮಾಡ್ತೇವೆ, ಪ್ರತಿ ದಿವಸ ಒಂದಿಷ್ಟು ಸಮಯ ಓದ್ಲಿಕ್ಕೆ ಕಲಿತೇವೆ, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತೇವೆ. ಆರೋಗ್ಯಕ್ಕೆ ಗಮನ ಕೊಟ್ಟಾಗ ಆ, ಅದೇ ತರ ಫುಡ್ಗೆ ಗಮನ ಕೊಡ್ತೇವೆ.
ಹ್ಮ್
ಸೊ ಎಲ್ಲ ಒಂದು ಶಿಸ್ತುಬದ್ಧ ಜೀವನ ಕಲೆಯನ್ನ ಕಲ್ತ್ರೆ ಆಗ್ತದೆ ಅಂತ ಹೇಳಿ ಬಯಸ್ತೇನೆ.
ಓಕೆ
ಆ ಮಕ್ಕಳು ಕಲ್ತ್ರೆ ಅವರದ್ದೇ ಮುಂದಿನ ಜೀವನ ಶಿಸ್ತುಬದ್ಧವಾಗಿ ನಡೀತದೆ.
ಓಕೆ ಸೊ ಬಹಳಷ್ಟು ಆ, ಮಾಹಿತಿಗಳನ್ನು ನಾವು ಅವ್ರ ಜೊತೆ ಪಡ್ಕೊಂಡಿದ್ದೀವಿ. ಸೊ ತಾವು ಕೂಡ ತಮ್ಮ ಮಕ್ಕಳನ್ನ ಒಂದು ಕ್ಲಾಸಿಕಲ್ ನೃತ್ಯದಲ್ಲಿ ಸೇರಿಸಬೇಕಾದ್ರೆ ಮೂವತ್ತು ವರ್ಷಗಳಿಂದ ಭರತನಾಟ್ಯದಲ್ಲಿ ತಮ್ಮದೇ ಆದಂಥ ಒಂದು ಸೇವೆ ಕೊಡ್ತಾ ಇರೋ ಡಾಕ್ಟರ್ ಸಹನಾ ಭಟ್ ಮೇಡಮ್ ಅವ್ರ ಜೊತೆ ಈ ಮಾತುಕತೆ ಆಗಿತ್ತು. ಸಾಧನೆ ಇದು ನನ್ನ ಕಥೆ. ಸೊ ನೀವು ಕೂಡ ಇವರ ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಇವರ ಕ್ಲಾಸಸ್ಸಿಗೆ ಬಂದು ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮುಂದಿನ ಒಂದು ಎಪಿಸೋಡ್ ಅಲ್ಲಿ, ಅಂದ್ರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರ ಸಾಧನೆ ಸಾಧಕರ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ಡಿಮಾಂಡ್ ಸಾಧನೆ ಇದು ನನ್ನ ಕತೆ. ಮ್ಯಾಮ್, ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಇಷ್ಟು ದಿನ ಮಾತಾಡಿಗೆ ತಮಗೆ ಧನ್ಯವಾದಗಳು ma'am.
Thank you so much, ಧನ್ಯವಾದಗಳು.
ನೋಡ್ತಾ ಇರಿ ಪಬ್ಲಿಕ್ ಡಿಮಾಂಡ್. ನಾನು ರೋಹಿತ್ ಹಬೀಬ್. ನಮಸ್ಕಾರ.